Pepper jack cheese or forty dollars ಅಂತೆ ಒಂದು. Hello guys, welcome to my YouTube channel. So ನಾನು wisconsin ಅಂತ ಒಂದು ಸ್ಟೇಟ್ ಇದೆ. So near my like one two hours journey ಇದೆ ಮನೆಯಿಂದ. ಸೊ ಅಲ್ಲಿಗೆ ಬಂದಿದ್ದೀನಿ, ಲೇಕ್ ಜಿನಿವಾ ಅಂತ ಇದೆ. ಸೊ ಬ್ಯೂಟಿಫುಲ್ ವೆದರ್ ಇದೆ. So see my outfit, I wearing beautiful pink dress. I did a striping ಅಷ್ಟೇ. ಆ್ಯಂಡ್ ಸಿ ಬೋಟ್ಸ್ ಹೇಗೆ ಅಮೇರಿಕನ್ಸ್ ಎಂಜಾಯ್ ಮಾಡ್ತಿದ್ದಾರೆ. So I love boating, I love water. So ಹೆಂಗೆ ಅಮೇರಿಕನ್ಸ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ನೋಡಿ ಎಲ್ಲ. You like the video, full video ನೋಡಿ. ನಿಯರ್ ಲೇಕ್ ಒಂದು ಫಾರ್ಮ್ ಇತ್ತು, ಲೈಕ್ ಹಾರ್ಸಸ್ ರೈಡ್ ಮಾಡಂಗಿದೆ ಎಲ್ಲ ಮಾಡ್ಬೋದು. ಆಮೇಲೆ ಒಂದು ಸ್ವಲ್ಪ ಕುರಿಗಳಿದಾವೆ, ಅಂದರೆ ಶೀಪ್ ಕುರಿಗಳಿದಾವೆ, ಅದನ್ನ ನೋಡಕ್ ಬಂದಿದ್ವಿ. ನೋಡಿ, ನಾನು ರೈಡ್ ಮಾಡೋಣ ಅನ್ಕೊಂಡೆ, ಆದರೆ it's like thirty to forty dollars ಅಂತೆ. ಯಾರು ರೈಡ್ ಮಾಡ್ತಾರೆ ಅಷ್ಟೊಂದು ಕೊಟ್ಟು? ಅದಕ್ಕೆ not decided. See, show you guys. ಇಲ್ಲಿ ನೋಡಿ, ಒಂದು ಸ್ವಲ್ಪ ಮೇಕೆಗಳಿದಾವೆ. ಏನೋ ತಿಂತಾ ಇದೆ. ಇಲ್ಲಿ ಕುರಿಗಳಿದಾವೆ. ಹ್ಮ್ ಹ್ಮ್. ಇಲ್ಲಿ ಹಾರ್ಸ್ ಇದೆ. You scared of it? ಕತ್ತೆಗಳು ಅನ್ಸುತ್ತೆ ಇದು, ಕತ್ತೆ ಅನ್ಸುತ್ತೆ, ಕತ್ತೆ ತರಾನೇ ಕಾಣ್ತಾ ಇದೆ. ಕತ್ತೆನ ಇಲ್ಲ ಕುದುರೆನೇ ಇದು? ಇಲ್ಲ ಇಲ್ಲ, ಕತ್ತೆ. ಕತ್ತೆನೋ ಕುದುರೆನೋ ಅಂತಾನೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ಮೇ ಬಿ ಇದು ಕತ್ತೆನೇ ಅನ್ಸುತ್ತೆ. ನೋಡಿ, ಯಾವ್ದಂತ ಗೆಸ್ ಮಾಡಿ.
ಅಮೇರಿಕಾದಲ್ಲಿ ಆ ಹಳ್ಳಿ ಕಡೆ ಹೋದರೆ ಹಿಂಗೆ ಇರುತ್ತೆ ನೋಡಿ, ಲೈಕ್ ಎಲ್ಲ ಡಿವೈಡ್ ಮಾಡಿದ್ದಾರೆ. ನಮ್ಮ ಹಳ್ಳಿ ಕಡೆ ಹೇಗೆ ಕುರಿಗೆಲ್ಲ ಈ ಥರ ಡಿವೈಡ್ ಮಾಡ್ತಾರೋ ಹಾಗೆ ಇಲ್ಲೂ ಡಿವೈಡ್ ಮಾಡಿದ್ದಾರೆ.
ಸೊ ಸಮ್ಮರ್ ಟೈಮಲ್ಲಿ ಈ ಥರ ಪ್ರಾಣಿಗಳು ನೋಡೋಕ್ಕೆ ಒಂಥರ ಇಲ್ಲಿ ಚಂದ, ಎಲ್ಲರೂ ಬರ್ತಾರೆ ಇಲ್ಲಿ ಈ ಥರ ಫಾರ್ಮ್ಸಿಗೆ. ಸೊ ನೇಟಿವ್ಸ್ ಎಲ್ಲ ಇಲ್ಲಿ ಚೆನ್ನಾಗಿ ಬರ್ತಾರೆ. So we also came to visit Lake Geneva and ಹಂಗೆ ಇಲ್ಲೊಂದು ಫಾರ್ಮ್ ಇತ್ತು, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಲೈಕ್ ಈ ಥರ ಏನೋ ಹಾರ್ಸಸ್ ಆಗಲಿ, ಆಮೇಲೆ ಏನು ಏನು <laughs> ಸಾರಿ ಸಾರಿ ಹಾರ್ಸಸ್ಸು, ಡಾಂಕೀಸು ಮತ್ತು ಏನು ಗೋಟ್ಸು, ಶೀಪ್ಸ್ನೆಲ್ಲ ನೋಡೋದೊಂಥರ ಫನ್ ಇರುತ್ತೆ. ಅದಕ್ಕೆ ನನಗೆ ಈ ಥರ ಎಲ್ಲ ಲೈಕ್ ಅನಿಮಲ್ಸ್ ಅಂದರೆ ತುಂಬ ಇಷ್ಟ ನನಗೆ. ಬೇಸಿಕಲಿ ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ಯಾಕಂದರೆ ನಾವು ಊರಿಗೆ ಹೋದಾಗೆಲ್ಲ ನಮ್ಮ ಮಾವ ಮನೇಲೆಲ್ಲ ಲೈಕ್ ನಾ ಏನು ಪ್ರಾಣಿ ಪಕ್ಷಿ, ಗೋಟು, ಶೀಪು ಆ ಥರ ಎಲ್ಲ ಇಡೋರಲ್ವ. ಅದಕ್ಕೆ ಲೈಕ್ ನನಗೂ ಮತ್ತು ಅನಿಮಲ್ಸ್ಗೂ ತುಂಬ ಅಟ್ಯಾಚ್ಮೆಂಟ್ ಅಂತ. ಇಲ್ಲೇನೋ ಇದೆ, ನೋಡ್ಕೊಂಬರೋಣ. ಸ್ವಲ್ಪ ಬಿಸಿಲಿದೆನೂ, ಬಿಸಿಲು ಇದೆ, ಒಂದು ಸ್ವಲ್ಪ ಚಳಿನೂ ಇದೆ, ಎರಡು ಮಿಕ್ಸ್ ಆಗಿದೆ. ಓ, ಕೋಳಿ ಇಟ್ಟಿದ್ದಾರೆ ಇಲ್ಲಿ. ಫಸ್ಟ್ ಟೈಮ್ ಯು ಎಸ್ ಅಲ್ಲಿ ಕೋಳಿ ನೋಡ್ತಾ ಇರೋದು ನೋಡೋ. ಅಲ್ಲಿ ಕೋಳಿ ಮರಿ ಮತ್ತೆ ಹಂದಿ ಎರಡು ಸಾಕಿದಾರೆ ಅಲ್ಲಿ. ಎರಡು ಒಂದೇ ಹತ್ರ ಬಿಟ್ಟವ್ರು, ಅದೇನಕ್ಕೋ ಗೊತ್ತಿಲ್ಲ ನನಗಂತೂ. ಇನ್ನೊಂದು ಹಾರ್ಸ್ ಇದೆ, ನೋಡೋಣ ಬನ್ನಿ. ಅಲ್ಲೊಂದು ಹಾರ್ಸ್ ರೈಡ್ಗೆ ಇಟ್ಟಿದ್ದಾರೆ ನೋಡಿ, ಹಿಂದೆ ಕಾಣಿಸ್ತಾ ಇದೆಯಾ? ಅವರು ರೈಡ್ಗೆ ಇಟ್ಟಿದ್ದಾರೆ. ಆಮೇಲೆ ಚಾರಿಯೇಟ್ಸ್ ಎಲ್ಲ ಇಟ್ಟಿದ್ದಾರೆ. ಹಾರ್ಸ್ ರೈಡ್ ಚಾರಿಯೇಟ್ಸ್ ಥರ ಎಲ್ಲ ಬರುತ್ತಲ್ವ, ಜಟಕಾ ಬಂಡಿ ಆ ಥರ, ಜಟ್ಕಾ ಬಂಡಿ ಥರ. ಓ, ಅಲ್ಲೂ ಇಟ್ಟಿದ್ದಾರೆ, ಹಾರ್ಸಸ್ ಇದೆ. ಓ, ಜಟ್ಕಾ ಬಂಡಿ ಎಲ್ಲ ಇಟ್ಟವ್ರು ನೋಡಿ. ಹಾರ್ಸಸ್ ಅಲ್ಲೂ ಇದೆ ಒಂದು. ಸೊ it's like ಏನೋ ಜಟ್ಕಾ ಬಂಡಿ, ಚಾರಿಯೇಟ್ ಅಂತಾರೆ. ಸೊ ಇಂಗ್ಲೀಷಲ್ಲಿ ಜಟ್ಕಾ ಬಂಡಿ, ಕನ್ನಡದಲ್ಲಿ ಅಂತಾರೆ. ಯಾ, it's it's like fee ನನಗೆ ಒಂಥರ ನಾನು ಹಳ್ಳಿ ಊರಿಗೋಗಿರೋ ಥರ ಫೀಲ್ ಬರ್ತಾಯಿದೆ, ಅದು ವೈಬ್ ಬರ್ತಾಯಿದೆ. ಯಾಕಂದರೆ ಸ್ಮೆಲ್ಲೆಲ್ಲ ಹಂಗೆ ಇದೆ. ಏನೋ ಈಗ ಕೊಟ್ಟಿಗೆಗೆಲ್ಲ ಹೋದರೆ ಹೆಂಗೆ ಸ್ಮೆಲ್ ಬರುತ್ತೆ, ಹಂಗೆ ಘಮ್ ಅಂತ ಸಗಣಿದೆಲ್ಲ ಆ ಥರ ಎಲ್ಲ ಸಗಣಿದೆಲ್ಲ ಸ್ಮೆಲ್ ಹಂಗೆ ಘಮ್ ಅಂತ ಬರ್ತಾಯಿದೆ. Like I am getting my native feel, ನಾನು ಊರಲ್ಲಿದ್ದೀನಿ ಅನ್ನೋ ಫೀಲ್ ಬರ್ತಾಯಿದೆ ನನಗೆ.
ಇಲ್ಲಿ ಚಿಕ್ಕ ಮಕ್ಕಳಿಗೆ ರೈಡ್ ಮಾಡೋಕ್ಕೆ ಚಿಕ್ಕ ಹಾರ್ಸಸ್ ಎಲ್ಲ ಇಟ್ಟಿದ್ರು.
ಎಷ್ಟೊಂದು ಸತಿ ನಮ್ಮ ಊರನ್ನ ಮಿಸ್ ಮಾಡ್ಕೊತೀನಿ ನಾ. ಲೈಕ್ ನಮ್ಮ ಮಾವ ಅವ್ರದ್ದೆಲ್ಲ ಲೈಕ್ ಎಷ್ಟೊಂದು ಏನು ಮೇಕೆ ಕುರಿಗಳಿದಾವೆ. ಸೊ ಅವ್ರದ್ದು ಒಂದು ನೂರು ಮೇಕೆ ಕುರಿಗಳಿದಾವೆ. ಲೈಕ್ ಇದೇ ಥರ ಕೊಟ್ಟಿಗೆ ಎಲ್ಲ ಇದೆ. ಸೊ ನೋಡಿ ಹೇಗಿದೆಯೋ ಹಾಗೆ ಅವ್ರದ್ದು ಕೊಟ್ಟಿಗೆ ಇದೆ ಈ ಥರನೇ. ಅಂದರೆ ಲೈಕ್ ಏನೋ ಊರೆಲ್ಲ ಈಗ ಹಟ್ಟೆಲ್ಲ ಮಾಡ್ತಾ ಹಟ್ಟೆಲ್ಲ ಕಟ್ತಾರಲ್ಲ, ಆ ಥರ ಎಲ್ಲ ಕಟ್ಟಿದ್ದಾರೆ. And it feel so good when you be with nature. ಯಾವಾಗ ನೇಚರ್ ಜೊತೆ ಇರ್ತೀರೋ ನಿಮ್ಮ ಮನಃಶಾಂತಿ ತುಂಬ ಇರುತ್ತೆ. So I love to being with nature. ಅದಕ್ಕೆ ನಾನು ಯಾವಾಗಲೂ ಪ್ರಾಣಿ ಅಂದರೆ ತುಂಬ ಇಷ್ಟ. ನಮ್ಮ ಅಮ್ಮನ ಪೀಡಿಸ್ತಾ ಇರ್ತೀನಿ, ಒಂದು ಏನು ಏನು ನಾಯಿ ಥರನ ನಾಯಿ ಥರನ ಅಂತ. ಆದರೆ ನಮ್ಮಮ್ಮ ನಿಮ್ಮ ಸಾಕೋದೇ ಹೆಚ್ಚು, ಇನ್ನು ನಾಯಿ ಬೇರೆ ಸಾಕೋದ ಅಂತ ಹೇಳ್ತಾರೆ. ಸೊ it's like ನೋಡಿ ಹಾರ್ಸ್ ಇದೆ ಇಲ್ಲಿ, ಮೇಕೆಗಳಿದಾವೆ. ಇಲ್ಲೂ ಇನ್ನೊಂದು ಟೈಪ್ ಮೇಕೆ ಇದೆ. ಇದು ಕತ್ತೇನೋ ಕುರಿನೋ ಅಂತ ನನಗೆ ಕನ್ಫ್ಯೂಷನ್, ಇನ್ನೂ ಕನ್ಫ್ಯೂಷನ್. ಸೊ ಮೇ ಬಿ ಕತ್ತೆ ಅನ್ಸುತ್ತೆ, ಮೇ ಬಿ ಅದು ಕತ್ತೆನೇ ಅನ್ಸುತ್ತೆ, ಕುರಿ ಅಲ್ಲ, ಬಿ ಸಾರಿ ಏನೋ ಹಾರ್ಸ್ ಅಲ್ಲ, ಅದು ಮೇ ಬಿ ಕತ್ತೆನೇ ಅನ್ಸುತ್ತೆ. ಆಲ್ರೆಡಿ ಹಾರ್ಸ್ ಅಲ್ಲಿ ಇಟ್ಟಿದಾರಲ್ವ ನೋಡಿ. ಹಾರ್ಸ್ ರೈಡ್ ಮಾಡ್ಕೊಂಬ ಅಂದರೆ ನಮಗೆ ದೊಡ್ಡವ್ರಿಗೆ ಬೇರೆ ಹಾರ್ಸ್ ರೈಡಿಂಗ್ ಇದೆ. ಸೊ ನೋಡಿ ತೋರಿಸ್ತೀನಿ ಅಲ್ಲದೆ. ದೊಡ್ಡವ್ರಿಗೆ ಚಿಕ್ಕ ಹಾರ್ಸ್ ಆಗಲ್ಲ, ದೊಡ್ಡ ಹಾರ್ಸ್ ಬೇಕಲ್ವ, ಅದಕ್ಕೆ ಎಲ್ಲರಿಗೂ ಸಪ್ರೇಟ್ ಹಾರ್ಸ್ ಕೊಟ್ಟಿದ್ದಾರೆ ಅಲ್ಲಿ. ಸೊ ಮೇ ಬಿ ಅದು forty two twe like fifty dollars ಅನಿಸುತ್ತೆ ಒಂದು ರೈಡಿಗೆ. ಬೇಡ ಈಗ, ಲೈಕ್ ಯಾವಾಗ ಇನ್ನೊಂದು ಸತಿ ಟ್ರೈ ಮಾಡೋಣ. It's more money for me right now. It's good.
ಅವ್ರ ಹತ್ರ ಕೇಳಿದ್ವಿ ಎಷ್ಟು ರೈಡಿಗೆ ಅಂತ. ಸೊ ಫಾರ್ಟಿ ಡಾಲರ್ಸ್ ಅಂದರು. So forty minutes ride like ಅವರೆಲ್ಲ ಕರ್ಕೊಂಡೋಗಿ ಬರ್ತಾರಂತೆ. ಸೊ it worth it ಅನಿಸ್ತು, ಯಾಕಂದರೆ ಫಾರ್ಟಿ ಮಿನಿಟ್ಸ್ಗೆ ಫಾರ್ಟಿ ಡಾಲರ್ಸ್ ಏನು ಜಾಸ್ತಿ ಏನಲ್ಲ. One one minute one one dollar ಅಂದ್ರೂ. ಇಂಡಿಯಾದಲ್ಲಿ ಕುದುರೆಗೆ ಹೇಗೆ ಕಣ್ಣಿಗೆ ಸೈಡಲ್ಲಿ ಹಾಕ್ತಾರೆ, ಇವರು ಬಟ್ಟೆ ಕಟ್ಟಿದ್ದಾರೆ.
ಹಂದಿ ಮರಿ ಬಂದೈತೆ ಆಚೆ ಕಡೆ, ನೋಡೋಣ ಬನ್ನಿ. ಫಾರ್ಟಿ ಡಾಲರ್ಸ್ ಅಂತೆ ಒಂದು ರೈಡಿಗೆ, ಫಾರ್ಟಿ ಮಿನಿಟ್ಸ್ ರೈಡ್ ಅಂತೆ. ಸೊ they take ನೀವು ಹೋಟೆಲ್ ಕಾಣಿಸ್ತಾ ಇದಲ್ಲ, ಅದರಿಂದ ಕರ್ಕೊಂಡೋಗಿ ಕರ್ಕೊಂಡ್ಬರ್ತಾರಂತೆ. I mean it's worth it ಅನ್ಸುತ್ತೆ, ಯಾಕಂದರೆ ಫಾರ್ಟಿ ಮಿನಿಟ್ಸ್ ಅಂದರೆ one one dollar one one ಮಿನಿಟಿಗೆ ಏನು ವೇಸ್ಟ್ ಏನಿಲ್ಲ. It's good. But none of my friends are coming, so ನಾನು ಹೋಗ್ತಾ ಇಲ್ಲ. ನನಗೆ ಹೋಗ್ಬೇಕಂತ ಇಷ್ಟ ಇದೆ, ಬಟ್ ಹೋಗೋಕ್ಕಾಗ್ತಾ ಇಲ್ಲ ಅಷ್ಟೇ. ನೋಡಿ ನಾಟಿ ಕೋಳಿ ಹೆಂಗಿದೆ. ಫಸ್ಟ್ ಟೈಮ್ ನಾನು ನ್ಯೂಸಲ್ಲಿ ನೋಡ್ತಾ ಇರೋದು ಕೋಳಿಗಳನ್ನ. ಎಷ್ಟೊಂದು ಸತಿ ನೋಡ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಆಗಿಲ್ಲ. ಸೇಮ್ ಇಂಡಿಯನ್ ಕೋಳಿ ಥರನೇ ಇದೆ.
Yeah, get your finger in. Get your little, yeah, get your finger in. They're rough.
But they're rough.
Their skin is rough. But bend down and pet them.
Remember you said once we go to like like the
ಇದು ನೋಡಿ ಕುದುರೆಗಳ ಶೆಡ್ಡು ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ಕುದುರೆಗಳ್ನ ಅಲ್ಲೇ ಸ ಕಟ್ಟಾಕೋದು, ಆಮೇಲೆ ಅದಕ್ಕೆ ಊಟ ಎಲ್ಲ ಅಲ್ಲೇ ಸ್ಟೋರ್ ಮಾಡಿರ್ತಾರೆ ಅನ್ಸುತ್ತೆ.
ಸೊ ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ, ಆ ಥರ ಮನೆಯಲ್ಲೇ ಎಲ್ಲ ಹಾರ್ಸಸ್ನೆಲ್ಲ ಏನು ಇಡ್ತಾರೆ. ಯಾಕಂದರೆ ಈ ಥರ ಮನೇಲಿ ಇಟ್ಟರೆ ಈಗ ವಿಂಟರ್ ಸ್ಟಾರ್ಟ್ ಆಗುತ್ತೆ. ಸೊ ವಿಂಟರಲ್ಲಿ ಎಲ್ಲ ಅವ್ರಿಗೆ ವಾಮ್, ಈಗ ಕುದುರೆಗೆ ಎಷ್ಟು ವಾಮ್ ಬೇಕೋ ಅಷ್ಟು ವಾಮ್ನ ಲೈಕ್ ಅಲ್ಲಿ ಕ್ರಿ ಲೈಕ್ ಟೆಂಪರೇಚರ್ ವೆದರ್ನ ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಈ ಥರ ಮನೇನ ಬಿಲ್ಡ್ ಮಾಡ್ತಾರೆ ಅದಕ್ಕೆ ಸಪ್ರೇಟು. ಈಗ ಊರ ಕಡೆ ಅಂದರೆ ಇದೇನು ಏನು ಕೊಟ್ಟಿಗೆ ಎಲ್ಲ ಕಟ್ತಾರಲ್ಲ, ಅದೇ ಥರ ಇಲ್ಲೂ ಕೊಟ್ಟಿಗೆ ಇದು, ಹೈಟೆಕ್ ಕೊಟ್ಟಿಗೆ.
ಯು ಎಸ್ ಅಲ್ಲಿ ಸಮ್ಮರ್ ಬಂದರೆ ಬೈಕಿಗೆ ಫುಲ್ಲು ಕ್ರೇಜು ಇಲ್ಲಿ.
The last guy was ಏನು ಇಷ್ಟೊಂದು ರೆಡಿಯಾಗಿ ಎಲ್ಲೋಗಿದ್ದಾಳೆ ಮಹಿಮಾ ಅಂತ ಅನ್ಕೊತಾ ಇದ್ದೀರಾ? ಯೇ I came to Lake Geneva. So ಇಲ್ಲಿ ವಿಸ್ಕಾನ್ಸಿನ್ಸ್ ಅಂತ ಸ್ಟೇಟ್ ಇದೆ. ಸೊ ಅಲ್ಲಿ ಲೇಕ್ ಲೈಕ್ ಲೇಕ್ ಇದೆ. ಸೊ ಅಲ್ಲಿಗೆ ಬಂದಿದ್ದೀನಿ. ಎಲ್ಲ ನೋಡಿ ಪಾರ್ಟಿ ಮಾಡ್ತಾ ಇದ್ದಾರೆ. ಸೊ ಲೈಕ್ ಬಾರ್ಬಿಕ್ಯೂ ಎಲ್ಲ ತಂದು ಇಲ್ಲೇ ಮಾಡ್ತಾರೆ ಪಾರ್ಟಿ ಒಬ್ಬೊಬ್ರು, ಲೈಕ್ ಫ್ಯಾಮಿಲೀಸ್ ಇರೋರು. ನಾವು ಜಸ್ಟ್ ಒನ್ ಡೇ ಥರ ಬಂದಿದ್ದೀವಿ, ಜಾಸ್ತಿ ದಿನ ಬಂದಿಲ್ಲ. ನಾನು ಹ್ಯಾಟ್ ಓಡೋಗ್ತಾ ಇದ್ದೆ.
So one day trip ಥರ ಬಂದಿದ್ದೀವಿ, like not two or three days, like near by ನಮ್ಮ ಮನೆಯಿಂದ ಒನ್ ಟೂ ಅವರ್ಸ್ ಜರ್ನಿ ಇಲ್ಲಿಗೆ. ಸೊ ಹಿಂಗೆ ಒನ್ ಡೇ ಟ್ರಿಪ್ ಏನಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ಟೂ ಮಂತ್ಸಿಂದ ಮಾಡ್ತಾಯಿದ್ದೀವಿ, ಬರೋಣ ಬರೋಣ ಅಂದ್ಕೊಂಡು ಲೈಕ್ ಏನೇನೋ ಪ್ಲ್ಯಾನ್ ಮಾಡಿ ಏನೇನೋ ಆಯಿತು ಬಿಡಿ. ಅದು ಎಲ್ಲರದು ಲೈಕ್ ಸಡನ್ ಪ್ಲ್ಯಾನ್ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಚೆನ್ನಾಗಿರಲ್ಲ. ಲೈಕ್ ಯಾವಾಗಲೂ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಏನೂ ವರ್ಕೌಟ್ ಆಗಲ್ಲ ಅಂತಾರಲ್ವ ಹಂಗೆ. So sudden planning sudden planning is always best ಅಂತಾರಲ್ವ, sudden planning is always best. Yes, ಎಲ್ಲರೂ ಪಾರ್ಟಿ ಮಾಡ್ತಾ ಇದಾರೆ ಬಿಡಿ. ಸೊ ಅಲ್ಲಿ ಲೇಕ್ ಕಾಣಿಸ್ತಾ ಇದಲ್ಲ, ಅಲ್ಲಿ ಹೋಗ್ತಾ ನಡ್ಕೊಂಡು ಹೋಗ್ಬೇಕಾ? ಸೊ ನಡ್ಕೊಂಡು ಹೋಗ್ತೀವಿ. ನಾನು ಔಟ್ಫಿಟ್ ತೋರಿಸ್ತೀನಿ. Like no one is there to take my pictures.
ಸ್ವಲ್ಪ ಜನ ಹಾರ್ಲಿ ಡೇವಿಡ್ಸನ್ ಓಡಿಸ್ತಾ ಇರ್ತಾರೆ.
ಈ ಸಮ್ಮರಲ್ಲಿ by like Harley Davidson bike ಎಲ್ಲ ಬರುತ್ತಲ್ವ, ಸೊ ಆ ಬೈಕ್ ಓಡಿಸೋದಂದರೆ ಇಲ್ಲಿ ಫುಲ್ಲು ಸಿಕ್ಕಾಪಟ್ಟೆ ಕ್ರೇಜು. ಎಷ್ಟೊಂದು ಬೈಕರ್ಸ್ ಇದ್ದಾರೆ, ನೋಡ್ತಾ ಇದ್ದೀರಲ್ಲ, ಆವಾಗಲಿಂದ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ಸೊ ಫುಲ್ ಬೈಕರ್ಸ್ ಇರ್ತಾರೆ, ಎಲ್ಲಿ ನೋಡಿದ್ರು ಬೈಕರ್ಸ್ ಇರ್ತಾರೆ. ಸೊ ಮಸ್ತ್ ಇರುತ್ತೆ ಆ ಬೈಕಲ್ಲಿ ಸಮ್ಮರಲ್ಲಿ. ಓ ಮೈ ಗಾಡ್, ಯಾವಾಗನ ರೋಡ್ ಟ್ರಿಪ್ ಮಾಡಿ ಆ ಥರ ಸಖತ್ತಾಗಿರುತ್ತೆ. ಕಮ್ಮಿ ನೋಡಿ ಇಲ್ಲಿದೆ Harley David bike, Harley Davidson. ಒಂದ್ಸತಿ ನಮ್ಮ ಅಪ್ಪ ತಂದಿದ್ರು. ಲೈಕ್ ಇಲ್ಲಿದೆ ನೋಡಿ. ಇದು ನಾನು ನೋಡಿ ಎರಡು ಸ್ಪೆಕ್ಸ್ ಹಾಕೊಂಡಿದ್ದೀರ ಅಂತ ಬೈಕೋಬೇಡಿ. ಸೊ ಇದು ಕೂಲಿಂಗ್ ಗ್ಲಾಸು, ಸೊ ಶೋಕಿಗೆ. ಇದು ರಿಯಲ್ ಗ್ಲಾಸು, ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ. ಈ ಎರಡು ಗ್ಲಾಸು ನನಗಿಷ್ಟ. ಸೊ ಇದನ್ನು ಫೋಟೋಗೆ ಹಾಕೊತೀನಿ, ಇದನ್ನು ನೋಡೋಕ್ಕೆ ನಾನು ವ್ಯೂ ವ್ಯೂಸ್ ನೋಡೋಕೆ ಹಾಕೊತೀನಿ ಅಷ್ಟೇ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಬೀಚ್, ನನ್ನ ಹಿಂದೆ ಇದೆ ನೋಡಿ ಬೀಚ್, ಎಷ್ಟು ಚೆನ್ನಾಗಿದೆ. ಸೊ they have boat, ಬೋಟಲ್ಲೆಲ್ಲ ಹೋಗ್ಬೋದು. ಮತ್ತು ಅವ್ರ ಪ್ರೈವೇಟ್ ಬೋಟ್ಸು ಇಲ್ಲಿ ಅಲೌ ಮಾಡ್ತಾರೆ. ಅಂದರೆ ಮನೇಲಿ ಇಲ್ಲೆಲ್ಲ ಯು ಎಸ್ ಅಲ್ಲಿ ಏನಂದರೆ ಪ್ರೈವೇಟ್ ಬೋಟ್ಸ್ ಮನೇಲೇ ಇಟ್ಕೊಂಡಿರ್ತಾರೆ. ಸೊ ಈ ಥರ ಸಮ್ಮರ್ ಟೈಮ್ಸಲ್ಲೆಲ್ಲ ಅವರು ಬೈ ಬೋಟ್ಸ್ ತೊಗೊಂಡೋಗಿ ಲೈಕ್ ಲೇಕಲ್ಲಿ ಹಾಕೊಂಡು ಲೈಕ್ ಅವರೇ ಲೈಕ್ ಅವ್ರ ಓನರ್ ಅವ್ರ ಸೇಮ್ ಲೈಕ್ ಅವ್ರು ಓನ್ ಮಾಡಿರ್ತಾರೆ ಆ ಬೋಟ್ನ. ಸೊ ತೊಗೊಂಡೋಗಿ ಪರ್ಮಿಷನ್ ತೊಗೊಂಡು ಲೇಕಲ್ಲಿ ನಾವು ಓಡಾಡ್ಸ್ಕೊಬೋದು, ಆ ಥರ ಮಾಡ್ತಾ ಆ ಥರ ಇರುತ್ತೆ ಇಲ್ಲಿ. ಸೊ ಅದಕ್ಕೆ ಏನೇನು ರೂಲ್ಸ್ ಬೇಕೋ ಅದನ್ನು ಫಾಲೋ ಮಾಡ್ತಾರೆ. ಲೈಕ್ ಬೋಟೆಲ್ಲ ಏನು ತೌಸಂಡ್ ಡಾಲರ್ಸ್ಗೆ ಬಂದ್ಬಿಡುತ್ತೆ ಅನಿಸುತ್ತೆ. ಸೊ ಎಲ್ಲರೂ ಓನ್ ಮಾಡಿರ್ತಾರೆ like private boat instead of like ಅಂದರೆ ನಿಯರ್ ಬೈ ಯಾರ್ಯಾರು ಇರ್ತಾರೋ ಅವರೆಲ್ಲ ತೊಗೊಂಡಿರ್ತಾರೆ ಆಲ್ಮೋಸ್ಟು. ನೋಡಿ ಇಲ್ಲಿದೆ ತೊಗೊಂಡು ಬಂದಿರೋದು, ತೋರಿಸ್ತೀನಿ ಇಲ್ಲಿ. ಈ ಥರ ಒಂದು ಕಾರಿಗೆ ಕನೆಕ್ಟ್ ಮಾಡ್ಕೊಂಡು ಬೋಟ್ ತೊಗೊಂಡೋಗಿ ಅವ್ರು ಪ್ರೈವೇಟ್ ಇಟ್ಕೊಂಡಿರ್ತಾರೆ.
ನಮ್ಮದೇ ಮನ ಪ್ರೈವೇಟ್ ಬೋಟ್ಸ್ ಇಲ್ಲ ಅಂದರೆ ಇಲ್ಲಿ ರೆಂಟಲ್ಲೂ ಮಾಡ್ಬೋದು. ಸೊ ರೆಂಟಲ್ ಬೋಟ್ಸು, ಬೈಕ್ಸ್ ಆ ಥರ ಎಲ್ಲ ಸಿಗುತ್ತೆ ಅನಿಸುತ್ತೆ. ಸೊ ನೋಡಿ ಹೋಗಿ ಕೇಳಬೇಕು ಎಷ್ಟಿದೆ ಅಂತ. I don't know about that. ಎಷ್ಟು ಚೆನ್ನಾಗಿ ಕಾಣ್ತದೆ, ನನ್ನ ಹಿಂದೆನೇ ಇದೆ. ಸೊ ನನಗೆ ನೀರಂದರೆ ತುಂಬ ಇಷ್ಟ, ಲೈಕ್ ಬೀಚಲ್ಲಿ ಆಟಾಡೋದೆಲ್ಲ. ಲೈಕ್ ನಾನು ಡ್ರೆಸ್ ತಂದಿಲ್ಲ ಆದರೆ ಇವತ್ತು ಬೀಚಲ್ಲಿ ಆಟಾಡೋದು ಜಸ್ಟ್ ಬೋಟಲ್ಲಿ ಹೋಗ್ತೀವಿ ಅನಿಸುತ್ತೆ. Like no one is going into water, so ನಾನು ಇನ್ನೇನು ಹೋಗೋದು ಅದಕ್ಕೆ. Cute cute boats, small boats, small boats. ನೋಡಿ ನನ್ನ ಹಿಂದೆ ಇದೆ ಅಲ್ವಾ, ಅದು ಕಯಾಕ್ ಅಂತಾರೆ. ಸೊ ಇಬ್ಬರು ಕೂತ್ಕೊಂಡು ಹೋಗ್ಬೋದು ಕಯಾಕ್ ಬೋಟಲ್ಲಿ, ಈ ಥರ ಬೋಟಲ್ಲಿ. ಅದು ಒಂದು ಫಾರ್ಟಿ ಟು ಫಿಫ್ಟಿ ಡಾಲರ್ಸ್ ಇರುತ್ತೆ ಒಂದು ರೈಡಿಗೆ ಆ ಥರ. ಬಿಕ್ನಿ ಹಾಕ್ಕೊಂಡಿರೋ ಎಲ್ಲೆಲ್ಲರೂ ಬಿಕ್ನಿ ಹಾಕ್ಕೊಂಡಿರ್ತಾರೆ. It's like ಗೋವಾಗೆ ಹೋಗ್ಬೇಕು, ಗೋವಾಗೆ ಹೋಗಿ ನೋಡ್ಬೇಕಂತ ಏನಿಲ್ಲ, ಇಲ್ಲೇ ಕಾಣಿಸ್ತಾರೆ ಎಷ್ಟೊಂದು ಜನ ಬಿಕ್ನಿ ಹಾಕ್ಕೊಂಡಿರೋರು. ಅಲ್ಲಿ ಹುಡುಗಿ ನೋಡ್ತಾ ಇದ್ರಾ?
ಇಲ್ಲಿ ಪೊಲೀಸ್ ಸಿಸ್ಟಮ್ ನನಗಿಷ್ಟ ಆಯಿತು. ಏನಾನ ಆದರೆ ತ್ರೀ ಮಿನಿಟ್ಸಲ್ಲಿ ಅಲ್ಲಿ ಸ್ಪಾಟಲ್ಲಿ ಇರ್ತಾರೆ. ಇದು ನೋಡಿ, ಇದೆಲ್ಲ ಪ್ರೈವೇಟ್ ಬೋಟು ಅವ್ರದ್ದು. ಸೊ ಇದು ಅವ್ರು ಓನ್ ಮಾಡಿರ್ತಾರೆ. ಯಾವಾಗನ ಅವ್ರಿಗೆ ಇಷ್ಟ ಆದರೆ ಲೈಕ್ ವೀಕೆಂಡ್ಸ್ ಎಲ್ಲ ಬಂದು ಬಂದು ಅವರು ಬೋಟು ಲೈಕ್ ಬೀಚಲ್ಲಿ ಬೋಟ್ ಹಾಕ್ಕೊಂಡು ಎಂಜಾಯ್ ಮಾಡ್ತಾರೆ. ನೋಡಿ, ಇದು ಕಾರ್ಗೆ ಕನೆಕ್ಟ್ ಮಾಡಿ ಆಮೇಲೆ ಈ ಥರ ನೀರಲ್ಲಿ ತೇಲಾಡಕ್ಕೆ ಬಿಡ್ತಾರೆ. ಸೊ ಇನ್ನೊಬ್ಬರು ಇಲ್ಲಿ ಹಗ್ಗ ಹಿಡ್ದು ಎಳಿತಾ ಇದ್ದಾರೆ ಅವರು, ಲೈಕ್ ಅದು ಹೋಗ್ಬಾರ್ದಲ್ವಾ ಎಲ್ಲನ.
Wisconsin ಬಂದು ಚೀಸ್ಗೆ ಫೇಮಸ್ಸು. ಸೊ ಬೆಸ್ಟ್ ಚೀಸ್ ವಿಸ್ಕಾನ್ಸಿನ್ಸಲ್ಲಿ ಸಿಗುತ್ತೆ. ಇಲ್ಲೇ ತಯಾರು ಮಾಡ್ತಾರಂತೆ, ಆದರೆ ನಮಗೆ ಫ್ಯಾಕ್ಟ್ರಿ ಎಲ್ಲ ಸಿಕ್ಕಿಲ್ಲ, ಸೊ ನಾವೆಲ್ಲೂ ಹೋಗಿಲ್ಲ. And these are the snacks like U S L ಸಿಗೋದು. ಇಲ್ಲಿ ನೋಡಿ, ಎಷ್ಟೊಂದು ಚಾಕ್ಲೇಟ್ಸ್ ಇದೆ. ಸೊ this are the, ನೀವು ಮಿಸ್ಟರ್ ಬೀನಲ್ಲಿ ನೋಡಿದ್ರೆ ನಿಮಗೆಲ್ಲ ರೀಕಾಲ್ ಆಗುತ್ತೆ. ಸೊ ಮಿಸ್ಟರ್ ಬೀನಲ್ಲಿ ಈ ಥರ ಬಬಲ್ ಚಾಕ್ಲೇಟ್ಸಲ್ಲಿ ಅವ್ರನ್ನ ತೊಗೊತಾರೆ, ಆಮೇಲೆ ಈ ಥರ ಎಲ್ಲ ಇರ್ತಾರಲ್ಲ, ಇದೆಲ್ಲ ನೋಡ್ತಾ ಇದ್ರೆ ನನಗೆ ಮಿಸ್ಟರ್ ಬೀನ್ ನೋಡುವಾಗ ನನಗೆಲ್ಲ ನೆನಪಾಗುತ್ತೆ. ಯಾಕಂದರೆ ಮಿಸ್ಟರ್ ಬೀನಲ್ಲಿ ಅವರು ಶಾಪ್ಸ್ಗೆ ಹೋದಾಗ ಎಲ್ಲ ಈ ಥರ ಎಲ್ಲ ಚಾಕ್ಲೇಟ್ಸ್ ಎಲ್ಲ ನಾನು ಮಿಸ್ಟರ್ ಬೀನಲ್ಲೇ ನೋಡಿದ್ದು. ಅದಾದಮೇಲೆ ಒಂದು ಚೈನೀಸ್ ಸ್ಟೋರ್ ಇತ್ತು. Chinese store is so beautiful. They make miniature, small miniatures ಎಲ್ಲ ಚೆನ್ನಾಗಿಟ್ಟಿರ್ತಾರೆ ಅಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಬಾಕ್ಸಸ್ನ ನಾನು ಜ್ಯುವೆಲ್ ಸ್ಟೋರ್ ಜ್ಯುವೆಲ್ರಿ ಸ್ಟೋರ್ ಮಾಡೋಕ್ಕೆ ಇಟ್ಕೊತಾ ಇದ್ದೆ, ಅಂದರೆ artificial jewellery. So the Lake Geneva ಬಗ್ಗೆ ಹಿಸ್ಟ್ರಿಯಲ್ಲಿ ಪೋಸ್ಟರ್ ಹಾಕಿದ್ದಾರೆ. So it's just a river river ಅಂತೆ, ಆದರೂ ಅದ್ರ ಬಗ್ಗೆ ಏನೋ ಒಂಥರ ಲೈಕ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಹಾಕಿದ್ದಾರೆ. It was like from nineteen thirty three. ಇದೇನು ಅಷ್ಟು ದೊಡ್ಡ ಸಮುದ್ರ ಅಂತ ಏನಿಲ್ಲ, ಚಿಕ್ಕದಾಗಿದೆ. ಆಮೇಲೆ ಒಂದು ಚೀಸ್ ಅಂಗಡಿಗೆ ಹೋಗಿದ್ದೆ, like I wanted to buy cheese.
ಅದರಲ್ಲಿ ಲೈಕ್ ಸ್ಯಾಂಪಲ್ಸ್ ಇತ್ತು, ಸ್ಯಾಂಪಲ್ಸ್ನು ಟ್ರೈ ಮಾಡಿದೆ. ಆಮೇಲೆ ಒಂದು ಸೆಲೆಕ್ಟ್ ಮಾಡಿದೆ, ತೊಗೊಂಬಂದೆ. ಆದರೆ ಏನು ಸುಮ್ಮನೆ ಹೋಗಿ ಹಂಗೆ ಬಂದಿಲ್ಲ, ಏಕೆಂದರೆ ಏನು ಇಂಡಿಯನ್ಸು ಸುಮ್ಮನೆ ಬರ್ತಾರೆ ನೋಡ್ಕೊಂಡು ಹೋಗ್ತಾರೆ ಅನ್ ಅನ್ಕೊಬಾರ್ದು ಅಂತ ನಾನು ಏನನ್ನ ಒಂದು ಬೈ ಮಾಡ್ತೀನಿ ಎಲ್ಲಾನ ಹೋದರೆ. ಏಕೆಂದರೆ ಈಗ ಇಲ್ಲೆಲ್ಲ ಅಮೇರಿಕನ್ಸ್ ಮೈಂಡ್ಸೆಟ್ ಹಾಗೆ ಆಗಿದೆ, ಇಂಡಿಯನ್ಸ್ ಸುಮ್ಮನೆ ನೋಡೋಕೆ ಬರ್ತಾರೆ, ಏನೂ ತೊಗೊಳಲ್ಲ, ಸುಮ್ಮನೆ ನೋಡ್ಕೊಂಡು ಫೋಟೋ ತೊಗೊಂಡು ಹೋಗ್ಬಿಡ್ತಾರೆ ಅಂತ.
I have hot cheese. Hello. How are you?
Seven ninety nine.
One is for
You take one, I like.
which one you should take from Wisconsin?
Yeah.
I would take um, either that three-year yellow cheddar or the sharp cheddar. That's Wisconsin. That's what everybody comes to Wisconsin for, is the sharp cheddar cheese.
Okay. This three.
Yes. If you don't like it real sharp, get the medium, okay? Sharp is gonna taste a little bit stronger. Um, or the curds is the other thing that people come for, is this here. This cheese, everybody comes to Wisconsin for this cheese. Yellow or white curd. The curds don't have a lot of flavor.
Yeah.
They're very kind of basic, and they look for more for texture.
Then
Now, that's a habanero jack. That would be about, um, let's say, let's say that's like an eight. That would probably be a four.
oh,
Okay, and then that would be like a two or three pepper jack.
pepper jack.
Yeah.
Where's the jalapenos?
But so it's.
Thank you.
And if you like, one other one I'll suggest to you is the mango habanero.
Mango habanero.
Yeah, I call it trifecta. It's got the sweet mango, the heat from the habanero. So toothpick sir, if you want to taste the cheese or
I'm thinking to take pepper jack cheese or jalapenos cheese curds.
Yeah.
So ಎರಡರಲ್ಲಿ ಯಾವ್ದನ್ನು select ಮಾಡ್ತೀನಿ.
It's really hot. Oh, you want a little bag? I'm sorry. No, it's like that? Okay.
ಇದೇನು ದೊಡ್ಡ ಸಮುದ್ರ ಥರ ಏನಿರಲಿಲ್ಲ, ಚಿಕ್ಕದ ಲೇಕ್ ಆಗಿದೆ. ಸೊ ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಇವತ್ತು ಲಾಂಗ್ weekend ಆಗಿತ್ತು, ಯಾಕಂದರೆ ನಾ ನೆಕ್ಸ್ಟ್ ಡೇ ಲೇಬರ್ಸ್ ಡೇ ಇತ್ತು, ಅದಕ್ಕೆ ಸಿಕ್ಕಾಪಟ್ಟೆ ಜನ ಬಂದಿದ್ರಂತ ಎಂಟ್ರಿ ಫೀಸ್ ಮಾಡಿದ್ರು ಆ ಲೇಕಿಗೆ.
You should take it from.
ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಬರೀ ಸ್ಯಾಂಡ್ವಿಚ್ ತಿಂದಿದ್ವಿ. ಅದಕ್ಕೆ ನಿಯರ್ ಬೈ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಲ್ಲೇ ಲೇಕ್ ಹತ್ರ ಒಂದು ರೆಸ್ಟೋರೆಂಟ್ ಇತ್ತು. ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಹಾಗೆ ಬಿಸಿಲು ಕುಟ್ಟು ಎಳೀತಾ ಇತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಾತ್ರ. ನನ್ನ ಫ್ರೆಂಡು ಫುಡ್ ಆರ್ಡರ್ ಮಾಡೋದ್ರಲ್ಲೆಲ್ಲ ಎತ್ತಿದ ಕೈ, ಅವಳಿಗೆ ಸಖತ್ತಾಗಿ ಗೊತ್ತು ಎಲ್ಲದ್ರ ಬಗ್ಗೆ, ನನಗೆ ಅಷ್ಟೊಂದು ಗೊತ್ತಿಲ್ಲ, ಈಗೀಗ ಕಲ್ತ್ಕೊತಾ ಇದ್ದೀನಿ. ಆಮೇಲೆ ನನಗೆ ಹೊಸ ಐಟಮ್ ಟ್ರೈ ಮಾಡೋಕ್ಕೆ ತುಂಬ ಇಷ್ಟ ಆಗ್ತಾಯಿದೆ ಈಗ. Like they are literally very good. ಇಲ್ಲಿ ಚಿಕನ್ ಬಾರ್ಬಿಕ್ಯೂ ಥರ ಮಾಡ್ತಾಯಿದ್ರು, ಒಂದೇ ಸತಿ ಎಲ್ಲ ಚಿಕನ್ ಹಾಕ್ಬಿಟ್ಟವ್ರು ನೋಡಿ ಇಲ್ಲಿ. ಚಿಕನ್ ಜೊತೆ ಹಂದಿ ಕೂಡ ಬಾರ್ಬಿಕ್ಯೂ ಮಾಡ್ತಾಯಿದ್ರು, ಒಂದು ಫುಲ್ ಹಂದಿ ಹಂಗೆ ಇಟ್ಬಿಟ್ಟು ಬಾರ್ಬಿಕ್ಯೂ ಮಾಡ್ತವ್ರೆ. ಅವಳೇ ಚಿಕನ್ ಥರ ಕಾಣಿಸ್ತಾ ಇದ್ದಾಳೆ, ಚಿಕನ್ ಡ್ರೆಸ್ ಹಾಕೊಂಡು ಟಿಕ್ ಟಿಕ್ ಅಂತ ಓಡಾಡ್ತಿದ್ದಾಳೆ. ಸೊ ನಾವೇನು ಆರ್ಡರ್ ಮಾಡಿದ್ವಿ ಅಂದರೆ ಈ ಸಲಾಮಿ ಫಿಶ್ ಬರುತ್ತಲ್ವ, ಸೊ ಅದನ್ನು ಆರ್ಡರ್ ಮಾಡಿದ್ವಿ ನಾವು. ಸೊ ನಮ್ಮ ಫ್ರೆಂಡ್ಸ್ ಬೇರೆದೇನೋ ಆರ್ಡರ್ ಮಾಡಿದರು, ಲೈಕ್ ಕ್ರ್ಯಾಬ್ ಏನೋ ಐಟಮಲ್ಲೆಲ್ಲ. ನಾನು ಕ್ರ್ಯಾಬ್ ಏನು ಅಷ್ಟೊಂದು ತಿನ್ನಲ್ಲ. ಆಮೇಲೆ ಅವರು ಪಿಗ್ ಏನೋ ಆರ್ಡರ್ ಮಾಡಿದರು, ಅದೆಲ್ಲ ತಿನ್ನಲ್ಲ. But salami which we order fish, it was really good. ನಾವು ಆರ್ಡರ್ ಮಾಡಿದ ಜಸ್ಟ್ ಸಲಾಮಿ ಟೂ ಪೀಸಸ್ಗೆ they charge just thirty two dollars and it was really expensive ಅನಿಸ್ತು ನನಗಂತೂ. ಆದರೆ ತುಂಬ ಚೆನ್ನಾಗಿತ್ತು. ಸಲಾಡ್ ಕೊಟ್ಟಿದ್ರು, ಫ್ರೈಸ್ ಕೊಟ್ಟಿದ್ರು, ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಅಲ್ಲೇ ಒಂದು ಡೌನ್ ಟೌನ್ ಥರ ಇತ್ತು ಚಿಕ್ಕದಾಗಿ. ಸೊ ಇದೇನು ಅಷ್ಟೊಂದು ದೊಡ್ಡ ಡೌನ್ ಟೌನ್ ಅಲ್ಲ, ಚಿಕ್ಕ ಡೌನ್ ಟೌನು. ಹಾಗೆ ಒಂದು ವಾಕ್ ಹೋಗಿದ್ವಿ.
ಇಲ್ಲಿರೋದೆಲ್ಲ ಶುಗರ್ ಡ್ಯಾಡಿನೇ ಅನ್ಸುತ್ತೆ. ಇಲ್ಲಿ ಯೂತ್ಸ್ ಅವರೆಲ್ಲ ಈ ಥರ ಎಲ್ಲ ಗಾಡಿ ಎಲ್ಲ ಓಡಿಸಲ್ಲ, ಅಂದರೆ ಇವರು ಇಟ್ಕೊಂಡಿರಲ್ಲ, ಬರೀ ತಾತಗಳೇ ಓಡಿಸೋದು. ಈಗ ಮನೆಗೆ ಹೋಗೋ ಟೈಮು, ಈವ್ನಿಂಗ್ ಆಗಿತ್ತು. ಸೊ ಮನೆಗೆ ಹೋಗ್ತಾ ಇದ್ದೀವಿ. And see there are Ferrari ಹೋಗ್ತಾ ಇದೆ, ಕನ್ವರ್ಟಬಲ್ ಕಾರ್ ಥರ. ಆ್ಯಂಡ್ ನನಗೆ ಇನ್ನೊಂದು ಯು ಎಸ್ ಅಲ್ಲಿ ಏನು ಇಷ್ಟ ಆಗಿದೆ ಅಂದರೆ ಟ್ರ್ಯಾಕ್ ಲೈಕ್ ಡ್ರೈವಿಂಗ್ ರೂಲ್ಸು. ಯಾಕಂದರೆ ಅವ್ರ ಲೈನಲ್ಲಿ ಅವರೇ ಹೋಗ್ತಾ ಇರಬೇಕು, ಬೇರೆ ಲೈನಲ್ಲೆಲ್ಲ ಹೋಗಂಗಿಲ್ಲ. ಆ್ಯಂಡ್ ಹೋಗೋದು ಇಲ್ಲ ಯಾರು. ಅಂದರೆ ಓವರ್ಟೇಕೆಲ್ಲ ಮಾಡ್ತಾರೆ, ಆದರೆ ಮಧ್ಯದಲ್ಲಿ ಹಂಗೆ ಬರೋಲ್ಲ. Thank you for watching my videos. Please don't forget to subscribe. Bye bye.